ಒಡೆಯರ್ ವಂಶ ಒಂದು ಸಾವಿರ ಮುನ್ನೂರ ತೊಂಬತ್ತೊಂಬತ್ತರಿಂದ ಒಂದು ಸಾವಿರ ಒಂಬೈನೂರ ನಲವತ್ತೇಳರವರೆಗೆ ಮೈಸೂರು ಸಂಸ್ಥಾನವನ್ನು ಆಳಿದ ರಾಜವಂಶ. ಒಂದು ಸಾವಿರ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯಾನಂತರ ಭಾರತ ಗಣರಾಜ್ಯಕ್ಕೆ ಮೈಸೂರು ಸಂಸ್ಥಾನ ಸೇರಿದ ನಂತರ ಒಡೆಯರ್ ವಂಶದ ಆಡಳಿತ ಕೊನೆಗೊಂಡಿತು. ಒಡೆಯರ್ ಎನ್ನುವ ಪದದ ಮೂಲ ಒಡೆಯ. ಒಡೆಯರ್ ದೊರೆಗಳು ಯದುವಂಶ ಅಥವಾ ಯಾದವ ವಂಶಕ್ಕೆ ಸೇರಿದವರು. ಪ್ರಾಥಮಿಕ ಚರಿತ್ರೆ. ಒಡೆಯರ್ ವಂಶದ ಸ್ಥಾಪಕ ವಿಜಯ ದ್ವಾರಕೆಯಿಂದ ಮೈಸೂರಿಗೆ ಬಂದನೆಂದು ಹೇಳಲಾಗುತ್ತದೆ. ವಿಜಯ ನಂತರ ದೇವರಾಯ ಎಂಬ ಹೆಸರನ್ನು ಪಡೆದು ಒಂದು ಸಾವಿರ ಮುನ್ನೂರ ತೊಂಬತ್ತೊಂಬತ್ತರಿಂದ ಒಂದು ಸಾವಿರ ನಾನ್ನೂರ ಇಪ್ಪತ್ಮೂರರವರೆಗೆ ಮೈಸೂರನ್ನು ಆಳಿದನು. ಮುಂದಿನ ಎರಡು ಶತಮಾನಗಳ ಕಾಲ ಮೈಸೂರು ಸಂಸ್ಥಾನ ಒಡೆಯರ್ ವಂಶದ ಅನೇಕ ಅರಸರಿಂದ ಆಳಲ್ಪಟ್ಟಿತು. ಆದರೆ ಆಗಿನ ಕಾಲದಲ್ಲಿ ಮೈಸೂರು ಸಂಸ್ಥಾನ ಸ್ವತಂತ್ರ ರಾಜ್ಯವಾಗಿರಲಿಲ್ಲ. ವಿಜಯನಗರ ಸಾಮ್ರಾಜ್ಯದ ಭಾಗವಾಗಿದ್ದು ಮೈಸೂರಿನ ಅರಸರು ವಿಜಯನಗರದ ಸಾಮಂತರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಚಿಕ್ಕಮಗಳೂರು ಮೂಲದ ಗಜಪಡೆಯ ಸೇನಾಧಿಪತಿ ಹೂವಾಡಿಗ ಮಲ್ಲಣ್ಣನವರು ದೇವರಾಯ ಒಡೆಯರ್ ಅವರಿಗೆ ಸೈನ್ಯ ಬಲವನ್ನು ತುಂಬುವ ಮೂಲಕ ಸಹಾಯಕರಾದರು. ಅದರ ಜೊತೆಗೆ ಅಲಮೇಲಮ್ಮನ ಶಾಪವಿತ್ತು. ವಿಸ್ತರಣೆ. ವಿಜಯನಗರ ಸಾಮ್ರಾಜ್ಯ ಒಂದು ಸಾವಿರ ಐನೂರ ಅರವತ್ತೈದರಲ್ಲಿ ಪತನಗೊಂಡಿತು. ಆಗ ಉಂಟಾದ ಅವಕಾಶಗಳ ಲಾಭ ಪಡೆದು ಅಂದಿನ ಮೈಸೂರು ಅರಸನಾದ ರಾಜ ಒಡೆಯರ್ ಮೈಸೂರು ಸಂಸ್ಥಾನವನ್ನು ಹಿಗ್ಗಿಸಿ ಒಂದು ಸಾವಿರ ಐನೂರ ಎಪ್ಪತ್ತೆಂಟರಿಂದ ಹದಿನಾರು ಹದಿನೇಳರವರೆಗೆ ಆಡಳಿತ ನಡೆಸಿದನು. ಮೈಸೂರು ಸಂಸ್ಥಾನದ ರಾಜಧಾನಿಯನ್ನು ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸಲಾಯಿತು. ಇದಕ್ಕೆ ಕಾರಣ ಕಾವೇರಿ ನದಿಯ ನಡುವೆ ಇರುವುದರಿಂದ ಶ್ರೀರಂಗಪಟ್ಟಣಕ್ಕೆ ದೊರೆಯುವ ನೈಸರ್ಗಿಕ ರಕ್ಷಣೆ. ನಂತರದ ದಶಕಗಳಲ್ಲಿನ ಮೈಸೂರಿನ ಇನ್ನೊಬ್ಬ ಪ್ರಸಿದ್ಧ ರಾಜ ರಣಧೀರ ಕಂಠೀರವ ನರಸರಾಜ ಒಡೆಯರ್ ಆಡಳಿತ ಹದಿನಾರು ಮೂವತ್ತೆಂಟು ಮೈನಸ್ ಹದಿನಾರು ಐವತ್ತೊಂಬತ್ತು. ಈ ಕಾಲದಲ್ಲಿ ಮೈಸೂರು ಸಂಸ್ಥಾನ ತಮಿಳುನಾಡಿನ ತಿರುಚಿನಾಪಳ್ಳಿಯವರೆಗೆ ಹಬ್ಬಿತು. ಮೈಸೂರು ಸಂಸ್ಥಾನ ಚಿಕ್ಕದೇವರಾಜ ಒಡೆಯರ್ ಕಾಲದಲ್ಲಿ ಹೊಸ ಎತ್ತರಗಳನ್ನು ಮುಟ್ಟಿತು. ಚಿಕ್ಕದೇವರಾಜ ಒಡೆಯರ್ ಮೈಸೂರಿನ ಆಡಳಿತಕ್ಕಾಗಿ ಹದಿನೆಂಟು ಚಾವಡಿಗಳನ್ನು ಏರ್ಪಡಿಸಿದನಲ್ಲದೆ ತೆರಿಗೆ ಸಂಗ್ರಹಣಾ ವಿಧಾನಗಳಿಗೆ ಸುಧಾರಣೆಗಳನ್ನು ಪರಿಚಯಿಸಿದನು. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್. ಒಡೆಯರ್ ವಂಶ ಹದಿನೆಂಟನೆಯ ಶತಮಾನದಲ್ಲಿ ತಾತ್ಕಾಲಿಕವಾಗಿ ತನ್ನ ಪ್ರಭಾವವನ್ನು ಕಳೆದುಕೊಂಡಿತು. ಹೈದರ್ ಅಲಿ ಮೈಸೂರು ಸೈನ್ಯದ ಸಾಧಾರಣ ಸೈನಿಕನಾಗಿ ಪ್ರಾರಂಭಿಸಿ ಮೇಲಕ್ಕೇರಿ ಸೇನಾನಾಯಕನಾಗಿ ನೇಮಿತನಾದ. ನಂತರ ಮೈಸೂರಿನ ಅರಸರ ಪ್ರಭಾವ ಇಳಿದು ಸರ್ವಾಧಿಕಾರಿಯಾದ. ಹೈದರ್ ಅಲಿ ಸ್ವತಃ ಸಿಂಹಾಸನವನ್ನೇರದಿದ್ದರೂ ರಾಜ್ಯಭಾರದ ಸಂಪೂರ್ಣ ಅಧಿಕಾರ ಆತನ ಕೈಯಲ್ಲಿದ್ದು ಮೈಸೂರು ಮಹಾರಾಜರು ಹೆಸರಿಗೆ ಮಾತ್ರ ಮಹಾರಾಜರಾಗಿ ಉಳಿದರು. ಹೈದರ ನಂತರ ಅವನ ಮಗ ಟಿಪ್ಪು ಸುಲ್ತಾನ್ ಸ್ವತಃ ಸಿಂಹಾಸನವನ್ನೇರಿ ಒಂದು ಸಾವಿರ ಏಳ್ನೂರು ಎಂಬತ್ತೆರಡರಿಂದ ಒಂದು ಸಾವಿರ ಏಳ್ನೂರು ತೊಂಬತ್ತೊಂಬತ್ತರಲ್ಲಿ ಅವನ ಮರಣದವರೆಗೆ ಮೈಸೂರನ್ನು ಆಳಿದ. ಬ್ರಿಟಿಷ್ ಆಡಳಿತ. ಒಂದು ಸಾವಿರ ಏಳ್ನೂರು ತೊಂಬತ್ತೊಂಬತ್ತರಲ್ಲಿ ನಾಲ್ಕನೆಯ ಮೈಸೂರು ಯುದ್ಧದಲ್ಲಿ ಗೆದ್ದ ನಂತರ ಬ್ರಿಟಿಷರು ಒಡೆಯರ್ ವಂಶದ ಅರಸರನ್ನು ಸಿಂಹಾಸನದ ಮೇಲೆ ಪುನಃ ಸ್ಥಾಪಿಸಿದರು.
ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮತ್ತೆ ಮೈಸೂರಿಗೆ ವರ್ಗಾಯಿಸಲಾಯಿತು. ಪುನಃ ಅಧಿಕಾರಕ್ಕೆ ಮರಳಿದರೂ ಮೈಸೂರು ಮಹಾರಾಜರು ಸ್ವತಃ ಶೂನ್ಯತ್ರರಾಗಿರದೆ ಬ್ರಿಟಿಷ್ ಆಡಳಿತಕ್ಕೆ ಒಳಗಾದರು. ಹತ್ತೊಂಬತ್ತನೆಯ ಶತಮಾನದ ಉದ್ದಕ್ಕೂ ಮೈಸೂರು ಮಹಾರಾಜರು ಲಲಿತ ಕಲೆಗಳ ಪ್ರೋತ್ಸಾಹದಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಈ ಪ್ರೋತ್ಸಾಹದ ಪರಿಣಾಮವಾಗಿ ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಎಂಬ ಹೆಸರು ಪಡೆದಿದೆ. ಅನೇಕ ಸಂಗೀತಗಾರರು, ಲೇಖಕರು ಮತ್ತು ಕಲಾಕಾರರು ಮೈಸೂರು ಸಂಸ್ಥಾನದಿಂದ ಪ್ರೋತ್ಸಾಹ ಪಡೆದು ಬೆಳಕಿಗೆ ಬಂದರು. ಒಡೆಯರ್ ವಂಶದ ಕೊನೆಯ ಮಹಾರಾಜರು ಜಯಚಾಮರಾಜ ಒಡೆಯರ್. ಒಂದು ಸಾವಿರ ಒಂಬೈನೂರ ನಲವತ್ತರಿಂದ ಭಾರತದ ಸ್ವಾತಂತ್ರ್ಯದವರೆಗೆ ಇವರ ಆಡಳಿತ ನಡೆಯಿತು. ಒಡೆಯರ್ ವಂಶದ ಅರಸರು: ದೇವರಾಯ ಒಂದು ಸಾವಿರ ಮುನ್ನೂರ ತೊಂಬತ್ತೊಂಬತ್ತರಿಂದ ಒಂದು ಸಾವಿರ ನಾನ್ನೂರ ಇಪ್ಪತ್ತ್ಮೂರು, ಹಿರಿಯ ಬೆಟ್ಟದ ಚಾಮರಾಜ ಒಡೆಯರ್ ಒಂದು ಸಾವಿರ ನಾನ್ನೂರ ಇಪ್ಪತ್ತ್ಮೂರರಿಂದ ಒಂದು ಸಾವಿರ ನಾನ್ನೂರ ಐವತ್ತೊಂಬತ್ತು, ತಿಮ್ಮರಾಜ ಒಡೆಯರ್ ಒಂದು ಸಾವಿರ ನಾನ್ನೂರ ಐವತ್ತೊಂಬತ್ತರಿಂದ ಒಂದು ಸಾವಿರ ನಾನ್ನೂರ ಎಪ್ಪತ್ತೊಂಬತ್ತು, ಹಿರಿಯ ಚಾಮರಾಜ ಒಡೆಯರ್ ಒಂದು ಸಾವಿರ ನಾನ್ನೂರ ಎಪ್ಪತ್ತೊಂಬತ್ತರಿಂದ ಒಂದು ಸಾವಿರ ಐನೂರ ಹದಿಮೂರು, ಹಿರಿಯ ಬೆಟ್ಟದ ಚಾಮರಾಜ ಒಡೆಯರ್ ಇಮ್ಮಡಿ ಒಂದು ಸಾವಿರ ಐನೂರ ಹದಿಮೂರರಿಂದ ಒಂದು ಸಾವಿರ ಐನೂರ ಐವತ್ಮೂರು, ಬೋಳ ಚಾಮರಾಜ ಒಡೆಯರ್ ಒಂದು ಸಾವಿರ ಐನೂರ ಎಪ್ಪತ್ತೆರಡರಿಂದ ಒಂದು ಸಾವಿರ ಐನೂರ ಎಪ್ಪತ್ತಾರು, ಬೆಟ್ಟದ ಚಾಮರಾಜ ಒಡೆಯರ್ ಮುಮ್ಮಡಿ ಒಂದು ಸಾವಿರ ಐನೂರ ಎಪ್ಪತ್ತಾರರಿಂದ ಒಂದು ಸಾವಿರ ಐನೂರ ಎಪ್ಪತ್ತೆಂಟು, ರಾಜ ಒಡೆಯರ್ ಒಂದು ಸಾವಿರ ಐನೂರ ಎಪ್ಪತ್ತೆಂಟರಿಂದ ಹದಿನಾರು ಹದಿನೇಳು, ಚಾಮರಾಜ ಒಡೆಯರ್ ಹದಿನಾರು ಹದಿನೇಳರಿಂದ ಹದಿನಾರು ಮೂವತ್ತೇಳು, ಇಮ್ಮಡಿ ರಾಜ ಒಡೆಯರ್ ಹದಿನಾರು ಮೂವತ್ತೇಳರಿಂದ ಹದಿನಾರು ಮೂವತ್ತೆಂಟು, ರಣಧೀರ ಕಂಠೀರವ ನರಸರಾಜ ಒಡೆಯರ್ ಹದಿನಾರು ಮೂವತ್ತೆಂಟರಿಂದ ಹದಿನಾರು ಐವತ್ತೊಂಬತ್ತು, ದೊಡ್ಡ ದೇವರಾಜ ಒಡೆಯರ್ ಹದಿನಾರು ಐವತ್ತೊಂಬತ್ತರಿಂದ ಹದಿನಾರು ಎಪ್ಪತ್ತ್ಮೂರು, ಚಿಕ್ಕ ದೇವರಾಜ ಒಡೆಯರ್ ಹದಿನಾರು ಎಪ್ಪತ್ತ್ಮೂರರಿಂದ ಒಂದು ಸಾವಿರ ಏಳ್ನೂರು ನಾಲ್ಕು, ಕಂಠೀರವ ನರಸರಾಜ ಒಡೆಯರ್ ಒಂದು ಸಾವಿರ ಏಳ್ನೂರು ನಾಲ್ಕರಿಂದ ಒಂದು ಸಾವಿರ ಏಳ್ನೂರು ಹದಿನಾಲ್ಕು, ದೊಡ್ಡ ಕೃಷ್ಣರಾಜ ಒಡೆಯರ್ ಒಂದು ಸಾವಿರ ಏಳ್ನೂರು ಮೂವತ್ತೆರಡರಿಂದ ಒಂದು ಸಾವಿರ ಏಳ್ನೂರು ಮೂವತ್ತ್ನಾಲ್ಕು, ಇಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಸಾವಿರ ಏಳ್ನೂರು ಮೂವತ್ತ್ನಾಲ್ಕರಿಂದ ಒಂದು ಸಾವಿರ ಏಳ್ನೂರು ಅರವತ್ತಾರು, ಬೆಟ್ಟದ ಚಾಮರಾಜ ಒಡೆಯರ್ ಒಂದು ಸಾವಿರ ಏಳ್ನೂರು ಎಪ್ಪತ್ತರಿಂದ ಒಂದು ಸಾವಿರ ಏಳ್ನೂರು ಎಪ್ಪತ್ತಾರು, ಖಾಸಾ ಚಾಮರಾಜ ಒಡೆಯರ್ ಒಂದು ಸಾವಿರ ಏಳ್ನೂರು ಅರವತ್ತಾರರಿಂದ ಒಂದು ಸಾವಿರ ಏಳ್ನೂರು ತೊಂಬತ್ತಾರು, ಮುಮ್ಮಡಿ ಕೃಷ್ಣರಾಜ ಒಡೆಯರು ಒಂದು ಸಾವಿರ ಏಳ್ನೂರು ತೊಂಬತ್ತೊಂಬತ್ತರಿಂದ ಒಂದು ಸಾವಿರ ಎಂಟುನೂರು ಅರವತ್ತೆಂಟು, ಮುಮ್ಮಡಿ ಚಾಮರಾಜ ಒಡೆಯರ್ ಒಂದು ಸಾವಿರ ಎಂಟುನೂರು ಅರವತ್ತೆಂಟರಿಂದ ಒಂದು ಸಾವಿರ ಎಂಟುನೂರು ತೊಂಬತ್ತೈದು, ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂದು ಸಾವಿರ ಎಂಟುನೂರು ತೊಂಬತ್ತೈದರಿಂದ ಒಂದು ಸಾವಿರ ಒಂಬೈನೂರ ನಲವತ್ತು, ಜಯಚಾಮರಾಜ ಒಡೆಯರ್ ಒಂದು ಸಾವಿರ ಒಂಬೈನೂರ ನಲವತ್ತರಿಂದ ಒಂದು ಸಾವಿರ ಒಂಬೈನೂರ ನಲವತ್ತೇಳು. ದತ್ತು ದೊರೆಗಳು.
ಒಡೆಯರ್ ರಾಜಮನೆತನವು ಹಲವು ಬಾರಿ ದತ್ತು ಮಕ್ಕಳನ್ನು ಸ್ವೀಕರಿಸಿದೆ. ಅದರಲ್ಲಿ ನಾಲ್ಕು ಮಂದಿ ಯದುವಂಶದವರೇ ಆಗಿದ್ದು, ಮೂರು ಬಾರಿ ಹೊರಗಿನವರಾಗಿದ್ದಾರೆ. ರಣಧೀರ ಕಂಠೀರವ ಹದಿನಾರು ಹದಿನೇಳು, ಇಮ್ಮಡಿ ಚಿಕ್ಕದೇವರಾಜ ಒಡೆಯರ್ ಹದಿನಾರು ಮೂವತ್ತೆಂಟು, ದೊಡ್ಡಕೃಷ್ಣರಾಜ ಒಡೆಯರ್ ಒಂದು ಸಾವಿರ ಏಳ್ನೂರು ಹದಿನಾಲ್ಕು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ರಾಣಿ ಲಕ್ಷ್ಮಮ್ಮಣ್ಣಿ ಆಡಳಿತ ಬೆಟ್ಟದಕೋಟೆ ಒಂದು ಸಾವಿರ ಏಳ್ನೂರು ಎಪ್ಪತ್ತಾರು, ಹತ್ತನೇ ಚಾಮರಾಜ ಒಡೆಯರ್ ಒಂದು ಸಾವಿರ ಎಂಟುನೂರು ಅರವತ್ತೆಂಟು, ಜಯಚಾಮರಾಜ ಒಡೆಯರ್ ಒಂದು ಸಾವಿರ ಒಂಬೈನೂರ ನಲವತ್ತು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಎರಡು ಸಾವಿರ ಹದಿನೈದು. ಮೂಲ ವಿಕಿಪೀಡಿಯದಿಂದ. ಈ ಮಾತುಗಳೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ. ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ನಷ್ಟು ತಿಳಿಯಿರಿ. ಧನ್ಯವಾದಗಳು.